মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 86. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಸಂಧ್ಯಾ ವಂದನಾದಿ ನಿತ್ಯ ಕರ್ಮಗಳಿಗೆ ಅದೆಷ್ಟು ಪ್ರಾಶಸ್ತ್ಯವನ್ನು ಕೊಡ್ತಿದ್ರು ಅನ್ನೋದನ್ನು ಗಮನಿಸಿದ್ವಿ. ಜೈತ ಯಾತ್ರೆಗೆ ಸನ್ನಾಹ ಅನ್ನುವಂತಹ ಅಧ್ಯಾಯದಲ್ಲಿ ಸ್ವಾಮೀಜಿ ಇದರ ಬಗ್ಗೆ ಮಾತನಾಡ್ತಾ ಇದ್ದದ್ದನ್ನು ಗಮನಿಸ್ತಾ ಇದ್ವಿ. ಸ್ವಾಮೀಜಿಯೊಳಗಿನ ಮಾತುಗಳನ್ನು ಕೇಳಿದಂತಹ ಮದ್ರಾಸಿನ ಬುದ್ಧಿವಂತ ಜನರು ನಿಜಕ್ಕೂ ಸ್ವಾಮೀಜಿಯ ಜ್ಞಾನದಿಂದ ಬೆಕ್ಕಸ ಬೆರಗಾಗಿದ್ರು. ವೇದಾಂತ ತತ್ವಗಳನ್ನು ವೈಜ್ಞಾನಿಕವಾಗಿ ಬೋಧಿಸೋದನ್ನು, ಅವುಗಳನ್ನು ಅವರು ಸ್ವತಃ ಸಾಕ್ಷಾತ್ಕರಿಸಿಕೊಂಡಿರೋದನ್ನು ಜನ ಗಮನಿಸೋದಕ್ಕೆ ಪ್ರಾರಂಭಿಸಿದ್ರು. ಅವರ ಮಾತಲ್ಲಿದ್ದಂತಹ ವಿಶೇಷ ಸತ್ವ ಚೈತನ್ಯಗಳನ್ನು ಕಂಡು ಬೆರಗಾಗಿದ್ರು. ಮದ್ರಾಸಿನ ಜನರಿಗೆ ಅವರ ಮೂಲಕ ಪ್ರತಿದಿನ ಜ್ಞಾನದ ಹೊಸ ಹೊಸ ಅಂಶ ಸಿಗ್ತಾ ಇತ್ತು. ಒಂದು ದಿನ ವಾಲ್ಮೀಕಿ, ಕಾಳಿದಾಸ, ಭವಭೂತಿಯರ ಬಗ್ಗೆ ಮಾತನಾಡಿದ್ರೆ ಅಷ್ಟೇ ಅಧಿಕಾರವಾಗಿ ಮಾರನೇ ದಿನ ಹೋಮರ್, ಶೇಕ್ಸ್ಪಿಯರ್, ಬೈರನ್ ಬಗ್ಗೆ ಮಾತನಾಡ್ತಿದ್ರು. ಅದರ ಮಾರನೇ ದಿನ ಟ್ರೋಜನ್ನರ, ಪಾಂಡವರ ಬಗ್ಗೆ, ಹೆಲೆನ್, ದ್ರೌಪದಿ, ಹೀಗೆ ಹಲವಾರು ವಿಚಾರಗಳನ್ನು, ಹಾಗೆ ಗ್ರೀಕ್ ಕಲೆಯಲ್ಲಿ ಇಂದ್ರಿಯ ಭೋಗದ ಆದರ್ಶವನ್ನು ಪ್ರತಿಪಾದಿಸುವಂಥ ಅಂಶವನ್ನು ವಿವರಿಸಿದ್ರೆ, ಮತ್ತೊಂದು ದಿನ ಮತ್ತೊಮ್ಮೆ ಆದರ್ಶಕ್ಕೆ ತದ್ವಿರುದ್ಧವಾದಂತಹ ಭಾರತೀಯ ಕಲೆಯ ಸಂಸ್ಕೃತಿಯನ್ನು ಬಣ್ಣಿಸ್ತಿದ್ರು. ಇವೆಲ್ಲವನ್ನು ಕೂಡ ಮದ್ರಾಸಿನ ಜನ ಸ್ವಾಮೀಜಿ ಕಡೆಯಿಂದ ಆಸ್ವಾದಿಸ್ತಾ ಇದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ನಿರಂತರ ಜನಪ್ರವಾಹದ ಸಂಪರ್ಕದಿಂದ ಉಂಟಾದಂತಹ ದೈವಿಕ, ದೈಹಿಕ, ಮಾನಸಿಕ ದಣಿವಿನ ಪರಿಹಾರಕ್ಕೆ ಅಂತ ಸ್ವಾಮೀಜಿ ಆಗಾಗ ಸಮುದ್ರದ ಕಿನಾರೆಯಲ್ಲಿ ತಿರುಗಾಡ್ಕೊಂಡು ಬರೋದಕ್ಕೆ ಹೋಗ್ತಿದ್ರು. ಒಂದು ದಿನ ಹೀಗೆ ಹೊರಟಿರುವಾಗ ಅರೆಹೊಟ್ಟೆ ಊಟದಿಂದ ಸೊರಗಿ ಬಡ ಬೆಸ್ತ ಮಕ್ಕಳು ತಮ್ಮ ತಾಯಂದಿರೊಡನೆ ನೀರಿನಲ್ಲಿಳಿದು ದುಡಿತಾ ಇರೋದನ್ನ ಗಮನಿಸಿದ್ರು ಸ್ವಾಮೀಜಿ. ನಿಜಕ್ಕೂ ಇದೊಂದು ಹೃದಯ ವಿದ್ರಾವಕ ದೃಶ್ಯವಾಗಿ ಸ್ವಾಮೀಜಿಗನ್ನಿಸ್ತು. ಬೇರೆ ಯಾರಿಗೂ ಕೂಡ ಈ ದೃಶ್ಯದಲ್ಲಿ ವಿಶೇಷ ಅಂತೇನು ಕಂಡಿರ್ಲಿಕ್ಕಿಲ್ಲ. ಆದರೆ ನಗ್ತ ನಗ್ತ ಆಟ ಪಾಠಗಳಲ್ಲಿ ತೊಡಗಿರಬೇಕಾಗಿರುವಂಥ ಈ ವಯಸ್ಸಿನ ಮಕ್ಕಳು ವಿಧಿ ಇಲ್ಲದೆ ತಮ್ಮ ತಾಯಂದಿರ ಒಡಗೂಡಿ ತುತ್ತಿನ ಗಳಿಕೆಯಲ್ಲಿ ಬೇಕಾಗಿದೆಯಲ್ಲ ಅಂತ ಸ್ವಾಮೀಜಿ ಮರಗ್ತಿದ್ದಾರೆ. ಅವರಿಗೆ ಅರಿವಿಲ್ಲದ ಹಾಗೆ ಕಣ್ಣಿಂದ ನೀರು ಹೋಗೋದಕ್ಕೆ ಶುರುವಾಯಿತು. ನೀರು ಚಿಮ್ಮಿ ಬಂತು. ದುಃಖ ತಪ್ತರಾಗಿ ಸ್ವಾಮೀಜಿ ಉದ್ಘರಿಸ್ತಾರೆ, ಹೇ ಭಗವಂತ, ಈ ದುಃಖಿಗಳನ್ನ ಯಾಕಾದರೂ ಸೃಷ್ಟಿಸ್ದೆ ನೀನು? ನಾನಿದನ್ನ ಇನ್ಯಾವತ್ತೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ಈ ಈ ಈ ಒಂದು ಪರಿಶ್ರಮ ನಡಿಬೇಕು? ಭಗವಂತ ಎಲ್ಲಿಯವರೆಗೆ ಅಂತ ತಮಗ ಅರಿವಿಲ್ಲದಂತಲೇ ಹೀಗೆ ಉದ್ಗರಿಸಿದ್ರು. ಬಡವರನ್ನ ಕಂಡು ಕಣ್ಣೀರ್ಗರಿತಾ ಇದ್ದಾರೆ ಈ ಬ್ರಹ್ಮಜ್ಞಾನಿ. ಅವರ ಕರುಣಾಪೂರ್ಣ ಕ್ರಂದನವನ್ನು ಕಂಡು ಜೊತೆಯಲ್ಲಿದ್ದವ್ರಿಗೂ ಕೂಡ ಕಣ್ಣಲ್ಲಿ ನೀರು ಉಕ್ಕಿ ಬಂತು, ತಡೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಸ್ವಾಮೀಜಿಯ ಸನ್ಮಾನಾರ್ಥವಾಗಿ ಮದ್ರಾಸಿನ ನಾಗರಿಕರು ಒಂದು ಸಂಜೆ ಸಂತೋಷಕೂಟವೊಂದನ್ನು ಏರ್ಪಾಟು ಮಾಡಿದರು. ಸಮಾರಂಭಕ್ಕೆ ಹೆಸರಾಂತ ಮೇಧಾವಿಗಳನ್ನು ಆಹ್ವಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತಾಡುವಾಗ ಸ್ವಾಮೀಜಿ ತಾವೊಬ್ಬರು ಅದ್ವೈತಿ ಅಂತ ಧೈರ್ಯವಾಗಿ ಹೇಳ್ಕೊಂಡ್ರು. ಅದ್ವೈತ ಅಂದರೆ ಎರಡಿಲ್ಲ ಅಂತ, ಎಲ್ಲವೂ ಒಂದೇ ಅಂತ ಹೇಳೋದೇ ಸಿದ್ಧಾಂತ. ಅಂದರೆ ಸಕಲ ವಸ್ತುಗಳು ಕೂಡ ಬ್ರಹ್ಮವಲ್ಲದೆ ಬೇರೆ ಅಲ್ಲ ಅನ್ನೋದು ಅರ್ಥ. ತಾವು ಅದ್ವೈತೀಯರು ಅಥವಾ ಅದ್ವೈತೀಯರು ಅಂತ ಹೇಳ್ಕೊಂಡ್ಮೇಲೆ ತಮ್ಮನ್ನು ತಾವು ಬ್ರಹ್ಮ ಅಂತಲೇ ನಂಬಿರೋದು, ಅರ್ಥ ಮಾಡ್ಕೊಂಡಿರೋದು ಅಂತ ಹೇಳ್ದ ಹಾಗಾಯಿತು. ತಮ್ಮ ಈ ಮಾತಿಗೆ ವಿರೋಧ ಏಳ್ಬಹುದೇನೋ ಅಂತ ಸ್ವಾಮೀಜಿ ಮೊದಲೇ ಊಹಿಸಿದ್ರು. ಅದರ ಹಾಗೆ ನಂತರ ಕೆಲವರು ಬುದ್ಧಿಜೀವಿಗಳು ಸ್ವಾಮೀಜಿನ ಕೇಳೇ ಬಿಟ್ರು, ಸ್ವಾಮೀಜಿ ನೀವು ನಿಮ್ಮನ್ನ ಪರಮಾತ್ಮನಲ್ಲಿ ಒಂದಾಗಿರೋರು ಅಂತ ಹೇಳ್ಕೊಳ್ತೀರಲ್ಲ, ಹಾಗಾದ್ರೆ ನೀವು ನಿಮ್ಮ ಯಾವ ಕೃತ್ಯಕ್ಕೂ ಜವಾಬ್ದಾರರಲ್ಲ ಅಂತಾಯ್ತು ಅಲ್ವೇನೋ? ಹಾಗಿದ್ಮೇಲೆ ನೀವೇನಾದರೂ ತಪ್ಪು ಹೆಜ್ಜೆ ಇಟ್ಟರು ಕೂಡ ನಿಮ್ಮನ್ನ ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ ಅಂತ ಅರ್ಥ ಅಲ್ವೇನೋ ಅಂದ್ರು. ಇದಕ್ಕೆ ಸ್ವಾಮೀಜಿ ಉತ್ತರಿಸ್ತಾರೆ, ನಾನು ಪರಮಾತ್ಮನೊಂದಿಗೆ ಒಂದಾಗಿದ್ದೀನಿ ಅಂತ ಪ್ರಾಮಾಣಿಕವಾಗಿ ನಂಬಿದ್ದೆ, ಆದರೆ ನನ್ನಿಂದ ಯಾವ ತಪ್ಪು ಘಟಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಮೇಲೆ ಯಾವ ಹಿಡಿತ ಕೂಡ ಬೇಕಾಗಿಲ್ವಲ್ಲ. ಈ ಉತ್ತರನ ಕೇಳಿದ ತಕ್ಷಣ ಆ ಪ್ರಶ್ನೆಯನ್ನು ಮಾಡಿದವರೆಲ್ಲರೂ ಬಾಯಿಗಳು ಕಟ್ಟು ಹೋದವು. ಆದರೆ ಸ್ವಾಮೀಜಿ ತಾವು ವಾದದಲ್ಲಿ ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ಹೀಗೆ ಉತ್ತರ ಕೊಟ್ಟದ್ದಲ್ಲ. ಸ್ವಾಮೀಜಿ ಉತ್ತರದಲ್ಲಿ ಒಂದು ದೃಢತೆ ಇತ್ತು. ಕೆಲವೇ ಕೆಲವು ವಾರಗಳ ಹಿಂದೆ ರಾಮನಾಡಿನ ರಾಜನ ಅರಮನೆಗೆ ಹೋಗಿದ್ದಾಗ ಮಾತುಕತೆ ಇದೇ ಥರ ತಿರುಗಿಕೊಂಡಿತ್ತು. ಮನುಷ್ಯ ಮಾತ್ರನಾಗಿರುವಂಥವನು ಅವ್ಯಕ್ತನು ನಿರಾಕಾರವೂ ಆದ ಪರಬ್ರಹ್ಮನನ್ನು ನೋಡೋದಕ್ಕೆ ಸಾಧ್ಯ ಅನ್ನೋ ಮಾತು ಹಾಸ್ಯಾಸ್ಪದನೇ ಸರಿ ಅಂತ ಕೆಲವರು ಗೇಲಿ ಮಾಡಿಬಿಟ್ರು. ತಮ್ಮಿಂದ ಸಾಧ್ಯವಿಲ್ಲದ್ದು ಯಾರಿಂದಲೂ ಸಾಧ್ಯ ಇಲ್ಲ ಅಂತ ತಿಳಿತಿದ್ದಾರೆ ಜನ. ಆಗ ಸ್ವಾಮೀಜಿ ಗಂಭೀರವಾಗಿ ಉದ್ಗರಿಸ್ತಾರೆ, ನಾನು ಆ ಅವ್ಯಕ್ತವಾದ ಪರಬ್ರಹ್ಮವನ್ನ ನಿಶ್ಚಯವಾಗೂ ಕೂಡ ಕಂಡಿದ್ದೇನೆ. ಸ್ವಾಮೀಜಿಯ ಹತ್ರ ಬರ್ತಿದ್ದಂಥ ಹಲವಾರು ಯುವಕರು ಮದ್ರಾಸಿನಲ್ಲಿ ಸಮಾಜ ಸುಧಾರಣಾ ಚಳುವಳಿಗೆ ಸೇರಿದವರಾಗಿರ್ತಿದ್ರು. ಇವರ ಕಾರ್ಯವಿಧಾನಗಳೆಲ್ಲದನ್ನ ಸ್ವಾಮೀಜಿ ಒಪ್ಪಲಿಲ್ಲ. ಇವರ ಸುಧಾರಣೆಯ ಹೆಸರಿನಲ್ಲಿ ಸಾಂಪ್ರದಾಯಿಕ ರೀತಿ ನೀತಿಗಳೆಲ್ಲದನ್ನ ಹಿಂದು ಮುಂದು ನೋಡದಲೇ ಉಗ್ರವಾಗಿ ಖಂಡಿಸಿದ್ರು.
ಪಾಶ್ಚಾತ್ಯ ಸಂಸ್ಕೃತಿಯನ್ನ ನೇರವಾಗಿ ಅನುಕರಿಸೋದಕ್ಕೆ ಮುಂದಾಗಿದ್ರು. ಇದೆಲ್ಲದನ್ನ ಗಮನಿಸಿದಾಗ ಸ್ವಾಮೀಜಿ ಅವರಿಗೆ ಮತ್ತೆ ಮತ್ತೆ ಒತ್ತಿ ಹೇಳ್ತಾರೆ, ನೋಡಿ, ನೀವು ಪಾಶ್ಚಾತ್ಯ ಆದರ್ಶಗಳನ್ನು ಹಿಂಬಾಲಿಸುವ ಮೊದಲು ಅವುಗಳನ್ನು ಚೆನ್ನಾಗಿ ಪರಿಶೀಲನೆ ಮಾಡಿ ವಿಮರ್ಶೆ ಮಾಡಿ ನೋಡಬೇಕು. ಅವರ ವಿಲಾಸಪೂರ್ಣ ಸಂಸ್ಕೃತಿ ನಮ್ಮ ಸಮಾಜದೊಳಗೆ ಸೇರಿಕೊಳ್ಳದ ಹಾಗೆ ಅತಿ ಹೆಚ್ಚಿನ ಎಚ್ಚರ ವಹಿಸಬೇಕು. ಜೊತೆ ಜೊತೆಗೆ ನಮ್ಮ ಪುರಾತನ ಭಾರತೀಯ ಸಂಸ್ಕೃತಿಯಲ್ಲಿ ಮಹತ್ವಪೂರ್ಣವೂ ವೈಭವಯುತವೂ ಆಗಿರುವಂತಹ ಯಾವ ಯಾವ ಅಂಶಗಳಿದೆಯೋ ಅದೆಲ್ಲದನ್ನ ಕಾಪಾಡಿಕೊಳ್ಳುವಂತಹ ಹಾಗೆ ಎತ್ತಿ ಹಿಡಿಯುವಂತಹ ಪ್ರಯತ್ನ ಮಾಡಬೇಕು. ಹಾಗೆ ಮಾಡದಲ್ಲೇ ಹೋದರೆ ಭಾರತದ ರಾಷ್ಟ್ರೀಯತೆಯ ತಳೆಪಾಯವೇ ಕಸಿದು ಹೋಗುತ್ತೆ. ಆದರೆ ನಾನು ಸಮಾಜ ಸುಧಾರಣೆಗೆ ವಿರೋಧಿ ಅಲ್ಲ ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಳೇಬೇಕಪ್ಪ. ಬದಲಾಗಿ ಸುಧಾರಣೆಯನ್ನು ತೀವ್ರವಾಗಿ ಬೆಂಬಲಿಸೋನು ನಾನು. ಒಟ್ಟಿನಲ್ಲಿ ನಾನು ಹೇಳೋದೇನು ಅಂತಂದರೆ, ಸುಧಾರಣೆ ಅನ್ನುವಂಥದ್ದು ರಾಷ್ಟ್ರದ ಆದರ್ಶ ಮೌಲ್ಯಗಳಿಗೆ ಅನುಗುಣವಾಗಿರಬೇಕೇ ಹೊರತು ಪರರಾಷ್ಟ್ರವೊಂದರ ಸಂಸ್ಕೃತಿಯನ್ನು ಹೇರಿಕೊಳ್ಳೋದಕ್ಕೆ ಆಗಬಾರ್ದು. ಅಂದರೆ ಯಾವುದೇ ಬಗೆಯ ಸುಧಾರಣೆ ಅಂದರೆ ರೆವಲ್ಯೂಷನ್ ಅನ್ನುವಂಥದ್ದು, ರಿಫಾರ್ಮೇಷನ್ ಅನ್ನುವಂಥದ್ದು ರಚನಾತ್ಮಕವಾಗಿರಬೇಕೆ, ಕ್ರಿಯೇಟಿವ್ ಆಗಿರಬೇಕೆ ಹೊರತು ಅದು ಡಿಸ್ಟ್ರಕ್ಟಿವ್, ವಿಧ್ವಂಸಕವಾಗಿರಬಾರ್ದು ಅಂತ ಸ್ವಾಮೀಜಿ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.